ಒಬ್ಬ ಗಣ್ಯ ವ್ಯಕ್ತಿ ಅವರ ಕುಟುಂಬಕ್ಕೆ ಸೀಮಿತವಾಗಿ ಅವರು ಬರ್ತಕ್ಕಂತಹದ್ದು, ಅವರ ಕುಟುಂಬಕ್ಕೆ ಸೀಮಿತವಾಗಿ. ಹಾಗಾಗಿ ಒಬ್ಬ ಗಣ್ಯ ವ್ಯಕ್ತಿ ಪ್ಲಸ್ ಅವ್ರ ಜೊತೆಗೆ ನಾಲ್ಕು ಜನಕ್ಕೆ ನಾವು ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ. One plus four, one plus four. ಈಗ ನಾವು ಆ, ಮಾನ್ಯ ಶಾಸಕರಿರ್ಬಹುದು, ಮಾನ್ಯ ನ್ಯಾಯಮೂರ್ತಿಗಳಿರಬಹುದು, ಅವರು ಮತ್ತು ಅವ್ರ ಕುಟುಂಬದವರು ಬರ್ಲಿ, ಅವ್ರಿಗೆ ನಾವು ಏನೆಲ್ಲ ಪ್ರಿವಿಲೇಜಸ್ ಬೇಕೋ ಕೊಡ್ತೇವೆ. ಅವರ ಫಾಲೋವರ್ಸ್ ಕೂಡ ಅದರ ಜೊತೆಯಲ್ಲಿ ಬಂದ್ರೆ ಅದನ್ನ ನಾವು ಅಲ್ಲಿ ಮಾಡುವಂತಹದ್ದು ಕಷ್ಟ ಸಾಧ್ಯ ಆಗುತ್ತೆ. ಹಾಗಾಗಿ
ಕುಟುಂಬ ಸರ್, ಕುಟುಂಬಸ್ಥರು ನಾಲ್ಕು ಜನನ ಸರ್ ಅಥವಾ ಅವ್ರ ಜೊತೆಲಿ?
ಸರ್, ನಾಲ್ಕು ಜನ ಅಂದ್ರೆ ಸರ್, ನಾಲ್ಕು ಜನ ಅಂದ್ರೆ ಕುಟುಂಬಸ್ಥರ ಅಥವಾ ಬೆಂಬಲಿಗರ ಸರ್?
ನೋಡಿ, ಅದನ್ನ ನಾನು ಅಷ್ಟನ್ನು ನಾನು ಇಲ್ಲಿ ಹೇಳಿದ್ರು ಕೂಡ ಅದನ್ನ ಎನ್ಫೋರ್ಸ್ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಒನ್ ಪ್ಲಸ್ ಫೋರ್.
ಯಾರು ಕರ್ಕೊಂಡ್ಬರ್ಬೇಕು?
ಅವ್ರಿಗೆ ಕುಟುಂಬಕ್ಕಿಂತ ಹೆಚ್ಚು ಅವ್ರ ಫಾಲೋವರ್ಸೇ ಮುಖ್ಯ ಆದ್ರೆ ಅವ್ರ ಚಾಯ್ಸ್, ಅದು ಅವ್ರ ಚಾಯ್ಸ್, ಅದನ್ನ ನಾನು ಎನ್ಫೋರ್ಸ್ ಮಾಡಕ್ ಹೋಗೋದಿಲ್ಲ.
ನಾಲ್ಕು ಜನ.
ಆದ್ರೆ ಒನ್ ಪ್ಲಸ್ ಫೋರ್ ಆ ರೀತಿಯಾಗಿ ಅವರು ಅನುಸರಣೆ ಮಾಡ್ಲಿ ಅನ್ನುವಂತಹದ್ದು ನಾವು ರಿಕ್ವೆಸ್ಟ್ ಮಾಡುವಂತ ಇದು ರಿಕ್ವೆಸ್ಟ್. ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೇನೆ. ಯಾಕಂದ್ರೆ ಹಾಸನಾಂಬಗೆ ಇಪ್ಪತ್ತೈದು ಲಕ್ಷ ಜನ ಬರ್ತಾರೆ, ಜನ ಬರ್ತಾರೆ, ಜನಗಳ ಸೌಕರ್ಯವನ್ನು ನೋಡ್ಬೇಕು. ಪ್ರಜಾಪ್ರಭುತ್ವದಲ್ಲಿ ಬರೀ ಅಧಿಕಾರಸ್ಥರದೇ ನಾವು ಅನುಕೂಲ ನೋಡುವಂತದ್ದಾದ್ರೆ ಪ್ರಜೆಗಳದ್ದು ಕೂಡ ನಾವು ಯಾವಾಗ ನೋಡುವಂತಹದ್ದು. ಹಾಗಾಗಿ ಎಲ್ಲರೂ ಸಹಕಾರ ಮಾಡಬೇಕು ಅನ್ನುವಂತಹದ್ದು ನಾನು ಮನವಿ ಮಾಡ್ತೇನೆ. ಯಾಕಂದ್ರೆ ಜಿಲ್ಲಾಡಳಿತದ ಮೇಲೆ ಒತ್ತಡ ಹಾಕಿದ್ರೆ ಅವರು ಕೂಡ ಲಾಸ್ಟ್ ಟೈಮ್ ಕೆಲವು ಅಹಿತಕರ ಘಟನೆಗಳು ಆಗಿದ್ದಾವೆ. ಆ ರೀತಿ ಆಗಬಾರದು ಅನ್ನುವಂತ ದೃಷ್ಟಿಯಿಂದ ಕೆಲವು ಬದಲಾವಣೆಗಳನ್ನು ನಾವು ತಂದಿದ್ದೇವೆ. ಮತ್ತು ಯಾರು ಈ ಪ್ರೋಟೋಕಾಲ್ ಪ್ರಕಾರ ಬರ್ತಾರೆ ಅವರು ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಗೆ ಸಂಪರ್ಕ ಮಾಡಿ ಎಡಿಸಿ ಅವರನ್ನ ಇದಕ್ಕಾಗಿ ನಾವು ನೇಮಕ ಮಾಡಿದ್ದೇವೆ. ಅವರು ಪ್ರೋಟೋಕಾಲ್ ಕೋಆರ್ಡಿನೇಷನ್ ಮಾಡೋದಕ್ಕೆ ಹಾಸನ ಜಿಲ್ಲಾ ಎಡಿಸಿ ಅವರನ್ನ ನಾವು ಅದೇ ಕೆಲಸಕ್ಕೆ ಬಿಟ್ಟಿದ್ದೇವೆ. ಜಿಲ್ಲಾಧಿಕಾರಿಗಳ ಕಚೇರಿಗೆ ಸಂಪರ್ಕ ಮಾಡಿ ಇಮೇಲ್ ಆದ್ರೂ ಮಾಡಬಹುದು, ಫೋನಲ್ಲಾದ್ರೂ ಕಾಂಟ್ಯಾಕ್ಟ್ ಮಾಡಿ ಯಾವತ್ತು ಬರ್ತೇವೆ ಅನ್ನುವಂತಹದನ್ನ ನಮ್ಗೆ ಮಾಹಿತಿ ಕೊಟ್ಟು ಬರಬೇಕು ದಯವಿಟ್ಟು. ಯಾಕೆಂದ್ರೆ ಬಂದವ್ರನ್ನ ಗೌರವವಾಗಿ ನಡೆಸ್ಕೊಳ್ಬೇಕಾಗಿರೋದು ನಮ್ ಜವಾಬ್ದಾರಿ ಇದೆ. ಬಟ್ ನಮ್ಗೆ ಗೊತ್ತಾಗದೆ ಬಂದ್ಬಿಟ್ರೆ ನಾವು ತಯಾರಿ ಮಾಡ್ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಇವ್ರಿಗೆಲ್ಲರಿಗೂ ನಾನು ಬೀಗ ಹಾಕ್ಬಿಡ್ತೇವೆ, ಗೇಟ್ಗೆ ಬೀಗ ಹಾಕ್ಬಿಡ್ತೇವೆ. ಸೊ ಯಾಕಂದ್ರೆ ನೀವು ಒತ್ತಡ ತಂದ್ರೂ ಕೂಡ ನಾವು ಜಿಲ್ಲಾಧಿಕಾರಿಗಳಾಗ್ಲಿ ಯಾರೇ ಆಗ್ಲಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನ ಅರ್ಥ ಮಾಡಬೇಕಾಗುತ್ತೆ.
ಇಪ್ಪತ್ತೆರಡು ನೋಡಿ, ಇಪ್ಪತ್ತು ಇಪ್ಪತ್ತೆರಡು, ಇಪ್ಪತ್ತೊಂದು ಇಪ್ಪತ್ತೆರಡು.
ಇಪ್ಪತ್ತೊಂದು ಇಪ್ಪತ್ತೆರಡು.